ಹಲೋ ಫ್ರೆಂಡ್ಸ್, ಇವತ್ತು ನಾನು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ ಇದನ್ನು ನಾವು ಲೈನಿಂಗ್ ಇಟ್ಬಿಟ್ಟು ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಈ ಡಿಸೈನ್ ಏನಿತ್ತಲ್ಲ, ಇದನ್ನು ಎರಡು ಭಾಗ ಮಾಡಿ ಈ ಥರ ಮಡಚಿಟ್ಕೋಬೇಕಾಗತ್ತೆ ನೋಡಿ. ಮಡಚಿ ಫೋಲ್ಡಿಂಗ್ ಮಾಡಿ ಹಾಕ್ಕೊಂಡಿದ್ಮೇಲೆ ನಾವೇನು ಇದಕ್ಕೆ ಲೈನಿಂಗ್ ಕಟಿಂಗ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ನಾನು ಹಿಂದಿನ ವಿಡಿಯೋದಾಗ ಇದಕ್ಕೆ ಲೈನಿಂಗ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸಿದ್ದೀನಿ. ಇವಾಗ ವರ್ಕ್ ನಾವು ಬ್ಲೌಸ್ ಮ್ಯಾಗ ಹಾಕ್ಸಿಂದ ಯಾವ ಥರ ನಾವು ಲೈನಿಂಗ್ ಇಟ್ಟು ಕಟ್ಟಿಂಗ್ ಮಾಡ್ದಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇದು ಸೆಂಟರ್ ಎರಡು ಮಧ್ಯೆ ಇಟ್ಕೊಂಡು ಈ ಥರ ಮಡ್ಚ್ಕೊಂಡು ಇದ್ರ ಮೇಲೆ ನಾವು ಹಿಂಭಾಗ ಲೈನಿಂಗ್ ಏನು ಕಟಿಂಗ್ ಮಾಡಿರ್ತೀವಲ್ಲ ಅದನ್ನು ಈ ಥರ ನೀಟಾಗಿ ಇಟ್ಕೊಂಡ್ಬಿಟ್ಟು ಇದು ಕೆಳಗೆ ಅರ್ಧ ಇಂಚ್ ಮೇಲೆ ಅರ್ಧ ಇಂಚು ನೋಡ್ಕೊಂಬಿಟ್ಟು ನಾವು ಸರಿಯಾಗಿ ನೋಡ್ಕೊಂಡು ಇದನ್ನು ಎಕ್ಸ್ಟ್ರಾ ಅರ್ಧ ಇಂಚ್ ಬಿಟ್ಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇದೇನಾದರೂ ನಾವು ಹೆಚ್ಚು ಕಡಿಮೆ ಆದ್ರೆ ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಡಿಸೈನ್ ಅನ್ನೋದು ಹೆಚ್ಚು ಕಡಿಮೆ ಬಂದ್ರೆ ನಮ್ಗೆ ಬ್ಲೌಸು ಕೆಟ್ಟೋಗುತ್ತೆ ನೋಡಿ. ಈ ಥರ ನಾವು ಸ್ವಲ್ಪ ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಬಿಟ್ಬಿಟ್ಟು ನಾವು ಔಟ್ಲೈನ್ ತಗೋಬೇಕಾಗತ್ತೆ. ಈ ಔಟ್ಲೈನ್ ತಗೋಬೇಕಂದ್ರೆ ನಾವು ಹಿಂಭಾಗ ಏನು ವರ್ಕ್ ಹಾಕಿರ್ತೀವಲ್ಲ ಅದನ್ನು ನೀಟಾಗಿ ನೋಡ್ಕೊಂಬಿಟ್ಟು ಸೆಂಟ್ರ್ ಇಟ್ಕೊಂಡು ತಗೋಬೇಕಾಗತ್ತೆ. ಯಾಕಂದ್ರೆ ಸಾದಾ ಬ್ಲೌಸ್ ಆದ್ರೆ ಹೆಚ್ಚು ಕಡಿಮೆ ಬಂದ್ರೆ ನಡೀತೆ. ಇದು ಡಿಸೈನ್ ಹಾಕಿರೋದ್ರಿಂದ ಇದು ನಮ್ಗೆ ನೆಕ್ ಮಧ್ಯಭಾಗ ಬರಬೇಕು, ಆ ಥರ ನೋಡಿಕೊಂಡು ಈ ಥರ ಹಿಂಭಾಗ ಇಟ್ಟು ಔಟ್ಲೈನ್ ಕಟಿಂಗ್ ಮಾಡ್ಕೊಂಡಿದ್ಮೇಲೆ ನೋಡಿ ಇವಾಗ ನಾನು ಯಾವ ಥರ ಕಟಿಂಗ್ ಮಾಡಿದೆ ಅಂತ ತೋರಿಸ್ತೇನೆ ನೋಡಿ. ನೋಡಿ ಈ ಥರ ಬರಬೇಕು. ಇದರ ಎರಡು ಸೆಂಟರ್ಗೆ ಒಂದು ನಾವಿಲ್ಲಿ ಖರ್ಚು ಹಾಕ್ಕೊಂಬಿಡೋಣ. ಇದು ಸ್ವಲ್ಪ ನಮ್ಮ ಮೆಜರ್ಮೆಂಟ್ಕಿನ ಹಿಂಭಾಗ ನೆಕ್ ಏನಿತ್ತಲ್ಲ ನಾವು ಡಿಸೈನ್ ಮಾಡಿಸಿದ್ದು ಅದು ಸ್ವಲ್ಪ ಒಂದು ಕಾಲು ಇಂಚು ಎಕ್ಸ್ಟ್ರಾ ಬರ್ತಾಯಿದೆ. ಇದನ್ನು ಯಾವ ಥರ ನಾವು ಕಡಿಮೆ ಮಾಡ್ಕೋಬೇಕಂತ ಸ್ಟಿಚಿಂಗ್ ಮುಂಗೆ ವಿಡಿಯೋದಲ್ಲಿ ನಾನು ಇದನ್ನು ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ಕೊಡ್ತೇನೆ. ಇವಾಗ ಹಿಂಭಾಗ ಕಟಿಂಗ್ ಮಾಡಿದ್ವಲ್ಲ, ಇವಾಗ ನೆಕ್ಸ್ಟ್ ಏನೈತಲ್ಲ ನಾವು ಮುಂಭಾಗ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಮುಂಭಾಗ ಸೇಪು ನಾವು ಯಾವ ಥರ ಅಂದ್ರೆ ನೋಡಿ ಇದನ್ನು ನಾವು ನೋಡ್ಕೋಬೇಕಾಗತ್ತೆ. ನಮ್ಗೆ ಇದು ಸೇಪ್ ಯಾವ ಕಡೆ ಬರಬೇಕು ಅನ್ನೋದನ್ನು ನಾವು ಮೊದಲು ಚೆಕ್ ಮಾಡ್ಕೋಬೇಕಾಗತ್ತೆ, ಆಮೇಲೆ ನಾವು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ ನಾನು ಇದು ರೈಟ್ ಸೈಡ್ ಬರೋ ಥರ ನಾವು ಇಟ್ಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ನಮ್ಗೆ ಒಂದು ಕಡೆ ಸೆರಗು ಬರೋದ್ರಿಂದ ಬರುತ್ತಲ್ಲ, ಹಾಗಾಗಿ ನಾವು ಎಡಕ್ಕೆ ಸೆರಗು ಬರುತ್ತಲ್ಲ, ಹಾಗಾಗಿ ಇದನ್ನು ಬಲಕ್ಕೆ ಬರೋ ಥರ ಇಟ್ಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿದ್ದು ಇವರು ಡಿಸೈನ್ ಮಾಡ್ಬೇಕಂದ್ರೆ ನೆಕ್ ಎಷ್ಟೇ ನಮ್ಗೆ ಎಕ್ಸ್ಟ್ರಾ ಕೊಟ್ಟು ನಾವು ಮೆಜರ್ಮೆಂಟ್ ಪ್ರಕಾರ ನಾವು ನೆಕ್ ಎಷ್ಟು ಬೇಕು ಅಷ್ಟು ತಗೋಬೇಕಾಗತ್ತೆ. ಇದು ಲೆಫ್ಟು ರೈಟು ಇದನ್ನು ತುಂಬಾ ಇಂಪಾರ್ಟೆಂಟ್. ಇದು ಚೆಕಿಂಗ್ ಮಾಡಿಕೊಂಡು ನೋಡಿ ನಮ್ಮ ನೆಕ್ಕೂ ನಮ್ಗೆ ಮೆಜರ್ಮೆಂಟ್ ಪ್ರಕಾರ ಬರೋ ಥರ ಕಟಿಂಗ್ ಮಾಡ್ಕೋಬೇಕಾಗತ್ತೆ.
ಇಲ್ಪ ಇದು ಎಷ್ಟೈತೆ ಅಷ್ಟೇ ಕಟಿಂಗ್ ಮಾಡ್ಕೊಂಬಿಟ್ರೆ ನಮ್ಗೆ ನೆಕ್ ಜಾಸ್ತಿ ಆಗುತ್ತೆ. ಮೆಜರ್ಮೆಂಟ್ ಅಳತಿ ಬ್ಲೌಸ್ಗಿನ ನಮ್ಗೆ ನೆಕ್ ಜಾಸ್ತಿ ಆಗಬಾರ್ದು. ಹಾಗಾಗಿ ಜಾಸ್ತಿ ಇದ್ದಾಗ ನಾವು ಮೇಲೆ ಎಕ್ಸ್ಟ್ರಾ ತೊಗೊಂಬಿಡ್ಬೇಕಾಗತ್ತೆ. ನೋಡಿ, ನಾ ಹಿಂಭಾಗ ಏನು ಕಟಿಂಗ್ ಮಾಡ್ಕೊಂಡಿದ್ನಲ್ಲ, ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟು ಹಾಗೆ ಇದನ್ನು ಮುಂಭಾಗನೂ ನಾನಿಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡು ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಯಾಕೆ ಎಕ್ಸ್ಟ್ರಾ ಬಿಡ್ಬೇಕಂದ್ರೆ, ಈಗ ನಾವು ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಹೆಚ್ಚು ಕಡಿಮೆ ಸರಿದಾಡುತ್ತಲ್ಲ ಲೈನಿಂಗ್, ಹಾಗಾಗಿ ಆಮೇಲೆ ಬಟ್ಟೆ ಕಡಿಮೆ ಬಿದ್ದರೆ ಏನು ಮಾಡೋಕ್ಕಾಗಲ್ಲ. ಇವಾಗ ನೋಡಿ, ನಾ ಹೀಗಾಗಿ ಫಸ್ಟ್ ಲೈನಿಂಗಲ್ಲಿ ಕಟಿಂಗ್ ಮಾಡಿಕೊಂಡು ಅದನ್ನು ಈ ಥರ ಇಟ್ಕೊಂಡ್ಬಿಟ್ಟು ನೋಡಿ, ಈ ಥರ ನೆಕ್ ನೀಟಾಗಿ ಇಟ್ಕೊಂಡ್ಬಿಟ್ಟು ನಾನು ಎಕ್ಸ್ಟ್ರಾ ಬಟ್ಟೆನ ತಕ್ಕೋತಾ ಇದ್ದೀನಿ. ಇದು ಗುಂಡಿ ಪಟ್ಟಿ ಕಡೆ ಏನು ಎಕ್ಸ್ಟ್ರಾ ಬಿಡೋದು ಬೇಕಾಗಲ್ಲ, ಯಾಕಂದ್ರೆ ಇಲ್ಲಿ ನಾವು ಸ್ಟಿಚಿಂಗ್ ಮಾಡ್ಕೋತೀವಲ್ಲ, ಹಾಗಾಗಿ ಲೈನಿಂಗಲ್ಲೇ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀನಿ. ನೋಡಿ, ಇವಾಗ ಮೇಲೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಡ್ತಾಯಿದ್ದೀನಿ. ಹಾಗೆ ನಾವು ಸೈಡನ್ನು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಈ ಥರ ಕಟಿಂಗ್ ಮಾಡಿ ಇಟ್ಕೋಬೇಕಾಗತ್ತೆ. ಇದು ನಾನೇನಿದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಲ್ಲ, ಇದನ್ನು ನಾನು ನೆಕ್ಸ್ಟ್ ಸ್ಟಿಚಿಂಗ್ ಯಾವ ಥರ ಮಾಡ್ದಂತನೂ ತೋರಿಸ್ತೀನಿ. ನೋಡಿ, ಈ ಥರ ಎಕ್ಸ್ಟ್ರಾ ಪಾರ್ಟ್ ಕಟಿಂಗ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಇಟ್ಕೊಂಡಿದ್ಮೇಲೆ ಇವಾಗ ಮುಂಭಾಗ ಆಯ್ತು, ಹಿಂಭಾಗ ಆಯ್ತು. ಇವಾಗ ನಾನು ನೆಕ್ಸ್ಟ್ ಸ್ಲೀವ್ಸ್ ಸ್ಲೀವ್ಸಿಗೆ ಬಟ್ಟೆ ಕಡಿಮೆ ಬೀಳ್ತಾಯಿದೆ. ನೋಡಿ, ಬಟ್ಟೆ ಕಡಿಮೆ ಇದ್ದಾಗ ನಾವು ಯಾವ ಥರ ಬಟ್ಟೆಗೆ ಜಾಯಿಂಟ್ ಮಾಡಿ ಸರಿ ಮಾಡ್ಕೋಬೇಕಂತ ಇದನ್ನು ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ನಿಮ್ಗೆ ನೀಟಾಗಿ ಅರ್ಥ ಆಗೋ ಥರ ಹೇಳ್ತೀನಿ. ನೋಡಿ, ಈ ಥರ ಎಕ್ಸ್ಟ್ರಾ ಬಟ್ಟೆ ಎಲ್ಲ ತಗೊಂಡಿದ್ಮೇಲೆ ಇವಾಗ ನಾವು ಸ್ಲೀವ್ಸಿಗೆ ಇದಕ್ಕೆ ಸ್ವಲ್ಪ ಪಟ್ಟಿ ಹಚ್ಕೊಂಬಿಟ್ಟು ನಾವು ಈ ಥರ ಎಲ್ಲನೂ ನಾವು ಕಟಿಂಗ್ ಮಾಡಿ ರೆಡಿ ಇಟ್ಕೊಂಡ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ನಾವು ಎಲ್ಲ ಪಾರ್ಟನ್ನು ಈ ಥರ ಕಟಿಂಗ್ ಮಾಡಿ ಇಟ್ಕೊಂಡು ಇವಾಗ ಏನೈತಲ್ಲ, ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ಸ್ಟಿಚಿಂಗ್ ತೋರಿಸ್ತೀನಿ. Thank you for watching.